ಅಕ್ರಮ ಸಂಬಂಧ ಶಂಕೆಯಿಂದ ಮಹಿಳೆಯನ್ನ ಬರ್ಬರವಾಗಿ ಕತ್ತು ಕೊಯ್ದು ಕೊಲೆ ಮಾಡಿ ಭಗ್ನ ಪ್ರೇಮಿಯೊಬ್ಬ ತಾನೂ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಘಟನೆ ಚೇಳೂರು ಗೆರಿಗಿರೆಡ್ಡಿ ಪಾಳ್ಯ ಬಡಾವಣೆಯಲ್ಲಿ ನಡೆದಿದೆ. ಚೇಳೂರು ರಂಗುಡ್ಲು ಬಡಾವಣೆ ನಿವಾಸಿ 42 ವರ್ಷದ ಬಾವಾಜಾನ್ ಮದುವೆಯಾಗಿ 3 ಮಕ್ಕಳಿದ್ದು ಸೀಮೆ ಹಸು ಕರುಗಳನ್ನ ಕಸಾಯಿಖಾನೆಗೆ ಸರಬರಾಜು ಮಾಡ್ತಿದ್ದ ಎನ್ನಲಾಗಿದೆ. ಇನ್ನು ಈತ 3-4 ವರ್ಷಗಳ ಹಿಂದೆ ಹೆಂಡತಿಯನ್ನ ತ್ಯಜಿಸಿದ್ದ ಅಂತ ತಿಳಿದು ಬಂದಿದ್ದು, ಪತ್ನಿ ತವರು ಮನೆಯಲ್ಲೇ ವಾಸವಾಗಿದ್ಲು ಅಂತ ಪೊಲೀಸರು ತಿಳಿಸಿದ್ದಾರೆ. ಗೆರಿಗಿರೆಡ್ಡಿಪಾಳ್ಯ ಬಡಾವಣೆಯಲ್ಲಿ ವಾಸವಾಗಿರುವ ಮಸ್ತಾನ್ ಎಂಬುವರ ಹೆಂಡತಿ 40 ವರ್ಷದ ಸಲ್ಮಾ ಅನ್ನೋಳೊಂದಿಗೆ 7-8 ವರ್ಷಗಳಿಂದ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದ ಎನ್ನಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸಲ್ಮಾ ಮತ್ತೊಬ್ಬ ವ್ಯಕ್ತಿಯೊಂದಿಗೆ ಅಕ್ರಮ ಸಂಬಂಧ ಹೊಂದಿದ್ದಾಳೆ ಅಂತ ಶಂಕಿಸಿದ ಬಾವಾಜಾನ್ ಸಲ್ಮಾ ಮನೆಗೆ ಬಂದು ಅಕ್ರಮ ಸಂಬಂಧದ ಬಗ್ಗೆ ಪ್ರಶ್ನಿಸಿದ್ದ ಎನ್ನಲಾಗಿದೆ. ಈ ವೇಳೆ ಮಾತಿಗೆ ಮಾತು ಬೆಳೆದು ಗಲಾಟೆ ನಡೆದು ಸಲ್ಮಾ ಮೇಲೆ ಹಲ್ಲೆ ನಡೆಸಿ ಆಕೆ ಪ್ರಜ್ಞೆ ತಪ್ಪಿ ಬಿದ್ದ ವೇಳೆ ಹಸುಗಳನ್ನು ಕತ್ತರಿಸುವ ಚಾಕುವಿನಿಂದ ಕತ್ತು ಕೊಯ್ದು ಕೊಲೆ ಮಾಡಿ ಅಲ್ಲಿಂದ ರಂಗುಡ್ಲು ಬಡಾವಣೆಯ ತನ್ನ ಬಾಡಿಗೆ ಮನೆಗೆ ಬಂದು ಮನೆಗೆ ಒಳಗೆ ಚಿಲಕ ಹಾಕಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಕೊಲೆಯಾದ ಸಲ್ಮಾ ಜೊತೆ ಗಲಾಟೆ ಮಾಡ್ತಿರೋದನ್ನ ಗಮನಿಸಿದ 14 ವರ್ಷದ ಹರ್ಬಿಯಾ ಎಂಬ ಬಾಲಕಿ ಬಾಗಿಲು ತೆರೆದು ನೋಡಿದಾಗ ರಕ್ತದ ಮಡುವಿನಲ್ಲಿ ಬಿದ್ದಿರೋದು ಕಂಡು ಕಿರುಚಾಡಿದ್ದು ಅಕ್ಕಪಕ್ಕದ ಮನೆಯವರು ಬಂದು ನೋಡಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ತನ್ನ ಪತ್ನಿಯನ್ನ ಬಾವಾಜಾನ್ ಕೊಲೆ ಮಾಡಿದ್ದಾನೆ ಅಂತ ಮೃತಳ ಗಂಡ ಮಸ್ತಾನ್ ದೂರು ಸಲ್ಲಿಸಿದ್ದು, ತನ್ನ ಪತ್ನಿಯೊಂದಿಗೆ ಅಕ್ರಮ ಸಂಬಂಧ ಬೆಳೆಸಿ ನನಗೆ ಮತ್ತು ನನ್ನ ಮಕ್ಕಳಿಂದ ದೂರ ಮಾಡಿದ ಸಲ್ಮಾ ತನ್ನ ಪತಿಯ ಸಾವಿಗೆ ಕಾರಣ ಅಂತ ನೇಣಿಗೆ ಶರಣಾದ ಬಾವಾಜಾನ್ ಪತ್ನಿ ತಸ್ಲೀಂ ದೂರು ಸಲ್ಲಿಸಿದ್ದಾರೆ. ಎರಡೂ ಕಡೆಯವರ ದೂರು ದಾಖಲಾಗಿದ್ದು, ಚೇಳೂರು ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್ ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣಗಳನ್ನು ದಾಖಲಿಸಿಕೊಂಡಿದ್ದಾರೆ.
6:50కి అల్లుడు ఫోన్ చేసినాడు నాకు, ఏడ ఉన్నావమ్మా అని. బస్సాలు ఉన్నాను అని చెప్పినాడు. సరే ఆడ ఉండమా, గాడి ఎత్తుకు వస్తానని చెప్పినాడు. సరే రా అని చెప్పి ఇంటికి పోయినాము. వాళ్ళు భయపడి గమ్మున అవతల మళ్ళీ పోయింది అంతే, లోపల గొంతు కోసేసినారు.
ಅಲ್ಲಿ ನಿನ್ನೆ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಈವ್ನಿಂಗ್. ಬೇಸಿಕ್ಲಿ ಚೇಳೂರು ಟೌನಲ್ಲಿ ಒಬ್ಬರು lady Salma, around 40 years age ಇದೆ ಅವ್ರದ್ದು. ಅವ್ರದ್ದು ಮನೆಯಲ್ಲಿ ಅವ್ರದ್ದು ಬಾಡಿ ಸಿಕ್ಕಿತ್ತು. ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೊರಗಡೆ ಹೋಗಿದ್ದಾರೆ. ಆ ಟೈಮ್ಗೆ ವಾಪಸ್ ಬಂದು ಅವರು ನೋಡಿದ್ದಾರೆ ಕಿ ಏನಾದರೂ ಈ ಥರ ಘಟನೆ ಆಗಿದೆ. ಆಮೇಲೆ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದಾರೆ. ಆಮೇಲೆ ಈ ಅಕ್ಕಪಕ್ಕದವರು ನೇಬರ್ಸ್ ವಗೇರ ಮತ್ತು ಫ್ಯಾಮಿಲಿಗೂ ಕೂಡ ಗೊತ್ತಿತ್ತು ಕಿ ಅದು ಏನಾದರೂ ಅಫೇರ್ ವಗೇರ ನಡ್ತಾ ಇದೆ ಒಬ್ಬರು ಬಾಬಾಜಾನ್ ಜೊತೆಗೆ. ಸೊ ಅವ್ರು ಕೇಳಿದಾಗ ಅವರು ನಮಗೆ ಹೇಳಿದ್ದಾರೆ ಕಿ ಬಾಬಾಜಾನ್ದು ಮನೆ ಕೂಡ ಪಕ್ಕದಲ್ಲಿ ಇದೆ, ನಮಗೆ ತೋರಿಸಿದ್ದಾರೆ. ಅಲ್ಲಿ ಹೋಗುವಾಗ ನಮಗೆ ಗೊತ್ತಾಯಿತು ಕಿ ಇವ್ರದ್ದು ಬೈಕು ಹೊರಗಡೆ ಪಾರ್ಕ್ ಮಾಡಿ ಒಳಗಡೆಯಿಂದ ಮನೆ ಲಾಕ್, ಒಳಗಡೆ ರೂಮ್ ಇದೆ ಒಂದು ಸಣ್ಣದು, ರೂಮ್ ಲಾಕ್ ಮಾಡಿದ್ದಾರೆ, ಓಪನ್ ಮಾಡ್ತಾ ಇಲ್ಲ. ಆಮೇಲೆ ಆ ರೂಮ್ ಡೋರ್ ತೆಗೆದು ಒಡೆದು ಒಳಗಡೆ ಹೋಗಿದ ತಕ್ಷಣ ನಮಗೆ ಗೊತ್ತಾಯಿತು ಕಿ ಇವರು ಕೂಡ ಸೂಸೈಡ್ ಮಾಡಿಬಿಟ್ಟಿದ್ದಾರೆ. ಸೊ ಬೇಸಿಕ್ಲಿ ಈ ಸಲ್ಮಾ ಮತ್ತು ಬಾಬಾಜಾನ್ ಇವ್ರದ್ದು 5-6 ವರ್ಷದಿಂದ ಇಲೀಗಲ್ ಅಫೇರ್ ವಗೇರ ಇತ್ತು. ಎಲ್ಲ ಸುಮಾರು ಜನ ಗಮನಕ್ಕೆ ಕೂಡ ಇದೆ ಮೊದಲಿಂದ. ನಿನ್ನೆ ಯಾವುದು ಗಲಾಟೆ ವಗೇರ ಸ್ಟಾರ್ಟ್ ಆಗಿದೆ ಯಾವುದು ವಿಚಾರ ಬಗ್ಗೆ. ಆ ಟೈಮ್ಗೆ ಇವರು ಚಾಕು ವಗೇರೆಯಿಂದ ನೆಕ್ ಮೇಲೆ ಥ್ರೋಟ್ಗೆ ಸ್ಲಿಟ್ ಮಾಡಿ ಅವ್ರದ್ದು ಮರ್ಡರ್ ಮಾಡಿದ್ದಾರೆ. ಮನೆಯಲ್ಲಿ ಅವ್ರದ್ದು ಬಾಡಿ ಸಿಕ್ಕಿತ್ತು. ಆಮೇಲೆ ಇವರು ಅಲ್ಲಿಂದ ಓಡಿ ಹೋಗಿ ಮನೆಗೆ ಬಂದಿದ್ದಾರೆ. ಬೀಗ ಹಾಕಿ, ಒಳಗಡೆಯಿಂದ ಬೀಗ ಹಾಕಿ ಇವರು ಕೂಡ ಸೂಸೈಡ್ ಮಾಡಿದ್ದಾರೆ. ಇವರು ರಿಲೇಷನಲ್ಲಿದ್ದಾರೆ, ಇದು ಗೊತ್ತು ನಮಗೆ. ಇವ್ರದ್ದು ಸಲ್ಮಾದು ಸೆಪ್ರೇಟ್ ಮೂರು ಮಕ್ಕಳು ಇದ್ದಾರೆ, ಹಸ್ಬೆಂಡ್ ಕೂಡ ಇದ್ದಾರೆ. ಹಸ್ಬೆಂಡ್ ಗಾರೆ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಅವರು ಎಲ್ಲರಿಗೆ ಗಮನಕ್ಕೆ ಇದೆ ಈ ಥರ ಏನಾದರೂ ರಿಲೇಷನ್ ನಡ್ತಾ ಇದೆ. ಮತ್ತು ಯಾರು ಸುಸೈಡ್ ಮಾಡಿದ್ದಾರೆ ಬಾಬಾಜಾನ್, ಅವರದ್ದು ಮದುವೆ ಆಗಿ ಸುಮಾರು ವರ್ಷ ಆಗಿದೆ. ಎಲ್ಲ ಹೆಂಡತಿ ಮಕ್ಕಳು ಬಿಟ್ಟು ಬೇರೆ ಜಾಗ ವಾಸ ಇದೆ. ಈಗ ಇವರು ಒಬ್ಬರೇ ಇದ್ದಾರೆ ಊರಲ್ಲಿ.
JV Dhananjay, Chelur, Royals Kannada.